ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಹಿಂದಿನ ಪ್ರವಚನದಲ್ಲಿ ವೇದವ್ಯಾಸರು ವೇದಗಳನ್ನು, ಅನಂತಗಳಾಗಿರತಕ್ಕಂಥ ವೇದಗಳನ್ನು ವಿಭಾಗ ಮಾಡಿದರು. ಆಮೇಲೆ ಹದಿನೇಳು ಪುರಾಣಗಳ ರಚನೆ ಮಾಡಿದರು. ಆಮೇಲೆ ಮಹಾಭಾರತವನ್ನು ರಚನೆ ಮಾಡಿದರು. ಇಷ್ಟೆಲ್ಲ ಜನಗಳ ಉದ್ಧಾರಕ್ಕೋಸ್ಕರ ಮಾಡಿಯೂ ಕೂಡ ಇನ್ನೂ ಜನಗಳಿಗೋಸ್ಕರ ಮಾಡತಕ್ಕಂತಹ ಕರ್ತವ್ಯ ಉಳಿದೆ ಉಳಿದಿದೆ ಅನ್ನುವ ರೀತಿಯಲ್ಲಿ ಅದನ್ನು ಆಲೋಚನೆ ಮಾಡ್ತಾ ಕೂತ ಅವರ ಕೂತವರ ಹಾಗೆ ನಟಿಸ್ತಾ ಇರ್ತಾರೆ. ಆಗ ನಾರದರು ಬರ್ತಾರೆ. ನಾರದರು ಅವರಿಗೆ ಹೇಳ್ತಾರೆ, ವೇದವ್ಯಾಸರಲ್ಲಿ ನಿವೇದನೆ ಮಾಡ್ಕೊಳ್ತಾರೆ, ನೀವು ಬೇಕಾದಷ್ಟು ಭಕ್ತರ ಉದ್ಧಾರಕ್ಕೋಸ್ಕರ ಕರ್ತವ್ಯಗಳನ್ನು ಮಾಡಿದ್ದೀರಿ, ಅಷ್ಟು ಮಾಡಿದರೂ ಇನ್ನೊಂದು ನಿಮ್ಮದು ಬಾ ಬಾಕಿ ಉಳಿದಿದೆ, ಅದನ್ನು ನೀವು ಮಾಡಬೇಕು ಅಂತೇಳಿ ಹೇಳಿ ನಿವೇದಿಸಿಕೊಳ್ತಾರೆ. ಏನು ಹೇಳಿದರೆ, ಭಗವಂತನ ಮಹಿಮೆಯನ್ನೇ ವಿಶೇಷವಾಗಿ ಸ್ಪಷ್ಟವಾಗಿ ತಿಳಿಯೋ ಸಲಿ ಸುಲಲಿತವಾಗಿ ತಿಳಿಲಿಕ್ಕೆ ಬೇಕಾದ ಒಂದು ಕೃತಿಯನ್ನು ನೀವು ಇನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ವೇದವ್ಯಾಸರು ಅದರಲ್ಲಿ ಪ್ರವೃತ್ತಿ ಮಾಡ್ತಾರೆ, ಭಾಗವತವನ್ನು ರಚನೆ ಮಾಡ್ತಾರೆ. ಆ ಭಾಗವತವನ್ನು ಓದಿ ಜನಗಳು ಉದ್ಧಾರ ಆಗಲಿ, ಅದು ದೇವರ ಬಗ್ಗೆ ಧರ್ಮದ ಬಗ್ಗೆ ವಿಶೇಷವಾಗಿ ನಮಗೆ ಬೆಳಕನ್ನು ಚೆಲ್ಲತಕ್ಕಂತಹ ಒಂದು ಕೃತಿ ಅದು. ಅದನ್ನು ನಿರ್ಮಾಣ ಮಾಡಿದರು. ಈಗ ಒಂದು ಪ್ರಶ್ನೆ ಪ್ರಶ್ನೆ ಪ್ರಪಂಚದಲ್ಲಿ ಬೇಕಾದಷ್ಟು ಕೃತಿಗಳಿವೆ, ತುಂಬ ಏನು ಮನಸ್ಸಿಗೆ ಹಿತ ಆಗತಕ್ಕಂತಹ ಸಂತೋಷವನ್ನು ಕೊಡತಕ್ಕಂತಹ ಕೃತಿಗಳು ತುಂಬ ಇವೆ. ಅದೆಲ್ಲವೂ ಇರುವಾಗ ಭಾಗವತವನ್ನೇ ಓದ್ ಓದಬೇಕು ಅನ್ನತಕ್ಕಂತಹ ಒಂದು ಹಠ ಏಕೆ? ಅದನ್ನು ಓದಿ ಸಂತೋಷ ಪಡ್ಬೋದಲ್ಲ, ಭಾಗವತವನ್ನೇ ಓದಬೇಕು ಅಂತೇಳಿ ಯಾಕೆ ಒತ್ತಾಯಿಸಬೇಕು, ಅದರಲ್ಲಿ ಯಾಕೆ ನಾವು ಒತ್ತಡವನ್ನು ಹಾಕಬೇಕು ಅಂತೇಳಿ ಹೇಳಿದರೆ, ಅದಕ್ಕೆ ಹೇಳ್ತಾರೆ, ಜೀವನದಲ್ಲಿ ಓದುವುದೇ ಗುರಿಯಲ್ಲ. ಕೆಲವರೆಲ್ಲ ಅನೇಕ ಕಾದಂಬರಿಗಳನ್ನು ಓದ್ತಾರೆ. ಕಾದಂಬರಿಗಳಲ್ಲೂ ಮನಸ್ಸಿಗೆ ಸಂತೋಷವನ್ನು ಕೊಡ್ತಕ್ಕಂತಹ ವಿಷಯಗಳಿವೆ. ಅದನ್ನು ಎ ಒಂದು ಕಾದಂಬರಿ ಕೈಗೆತ್ತಿಕೊಂಡ್ರೆ ಹತ್ತು ಹನ್ನೊಂದು ಗಂಟೆ ಕಾಲ ಊಟ ನಿದ್ರೆ ಬಿಟ್ಟು ಓದ್ತಾ ಇರ್ತಾರೆ.
ಇಷ್ಟೆಲ್ಲ ಓದಿ ಏನು ಪರಿಣಾಮ ಆಗ್ತದೆ ಅವರಿಗೆ? ಯಾವ ಪರಿಮಾ ಪರಿಣಾಮವೂ ಆಗೋದಿಲ್ಲ. ದುಷ್ಟ ಪರಿಣಾಮವೇ ಆಗ್ತದೆ, ಒಳ್ಳೆಯ ಪರಿಣಾಮ ಆಗೋದಿಲ್ಲ. ಯಾಕಂದರೆ ಅಲ್ಲಿ ನಮ್ಮನ್ನು ಆ ಒಂದು ಕಾದಂಬರಿಯನ್ನು ನಾನು ಓದು ನಾವು ಓದೋದ್ರಿಂದ ಅಷ್ಟು ಆ ಕಾಳಜಿಯಿಂದ ಓದಿದರೆ ನಮ್ಮಲ್ಲಿ ಏನು ಪ್ರಯೋಜನ ಆಗ್ತದೆ ಅಂದರೆ, ತಾತ್ಕಾಲಿಕವಾಗಿ ಒಂದು ಸುಖದ ಭ್ರಮೆ, ಆ ಭ್ರಮೆಯಲ್ಲೇ ಪರ್ಯವಸಾನ ಅದು ಓದಿದ್ದು. ಮತ್ತು ನಮ್ಮ ಆತ್ಮನ ಉದ್ಧಾರಕ್ಕೆ ಬೇಕಾದಂತಹ ಯಾವ ವಿಷಯಗಳು ಕೂಡ ಅಲ್ಲಿ ಸಿಗುವುದಿಲ್ಲ. ಅದಕ್ಕೆ ಸುಖದ ಭ್ರಾಂತಿ, ಇದನ್ನು ಓದುವಾಗ ಒಂದು ಸಂತೋಷ ಆಗ್ತದೆ, ಅದೇ ಸುಖ ಅಂತ. ಅದರಿಂದ ನನ್ನ ಉದ್ಧಾರಕ್ಕೆ ಏನು ದಾರಿ ಸಿಕ್ಕಿತು ಅಂತ ಏನಿಲ್ಲ, ಅದೇನು ಸಿಗೋದಿಲ್ಲ. ಅದನ್ನು ನೀವು ಅಷ್ಟು ಹೊತ್ತು ಓದಿದ್ದರಿಂದ ಏನಾಗ್ತದೆ ಹೇಳಿದರೆ ನಿಮ್ಮ ಕಾಲ ವ್ಯಯ ಆಗ್ತದೆ, ಮತ್ತು ಆ ಕಾದಂಬರಿಯನ್ನು ಖರೀದಿಸ್ಲಿಕ್ಕೆ ಖರೀದಿಸಲಿಕ್ಕೆ ಬೇಕಾದಂತಹ ದುಡ್ಡು ವ್ಯಯ ಮಾಡಿದ ಹಾಗಾಗ್ತದೆ ವಿನಃ ಜೀವನ ಉದ್ಧಾರಕ್ಕೆ, ಆತ್ಮನ ಉದ್ಧಾರಕ್ಕೆ ಬೇಕಾದ ಯಾವ ವಿಷಯವೂ ಕೂಡ ಸಿಗುವುದಿಲ್ಲ. ಹಾಗೆಯೇ ಅಂತಹ ಇದರಿಂದ ಅಂತಹ ಕೃತಿಗಳನ್ನೆಲ್ಲ ಭಾಗವತ ಏನು ಹೇಳ್ತದೆ, ವಾಯಸಂ ತೀರ್ಥಂ ಅಂತೇಳಿ ಹೇಳ್ತಾರೆ. ವಾಯಸ ತೀರ್ಥ ಅಂದರೆ ಕಾಗೆ ಮೀಯುವ ನೀರು ಅಂತ ಅರ್ಥ. ಕಾಗೆ ಮೀಯುವ ನೀರು, ಅದಕ್ಕೆ ಶುದ್ಧವಾದ ನೀರು ಬೇಕು ಅಂತಿಲ್ಲ. ಎಲ್ಲಾರು ಸ್ವಲ್ಪ ನೀರಿದ್ರೆ ಏನು, ಎಷ್ಟು ಕೊಳಚೆ ಇದ್ದರೂ ತೊಂದರೆ ಇಲ್ಲ, ಅಲ್ಲಿ ಪಟ ಪಟ ಅಂತ ರೆಕ್ಕೆ ಬಡಿದು ಸ್ನಾನ ಮಾಡಿ ಹೋಗ್ತದೆ. ಆ ನೀರಿನಲ್ಲಿ ನಾವು ಸ್ನಾನ ಮಾಡಲಿಕ್ಕೆ ತಯಾರಿದ್ದೇವಾ? ಇಲ್ಲ. ಯಾಕೆ? ಅದು ಕೊಳಚೆ ನೀರು, ಅದರಲ್ಲಿ ನೀವು ಸ್ನಾನ ಮಾಡಿದರೆ ಮೈ ತುರಿಕೆಯಾಗಿ ಕಾಯಿಲೆ ಬರ್ತದೆ. ಆ ನೀರಿನಲ್ಲಿ ನೀವು ಮೀಯಲಿಕ್ಕೆ ಸಾಧ್ಯ ಇಲ್ಲ. ಆ ಕೊಳಚೆ ನೀರಿನ ಸ್ಥಾನವನ್ನು ನಮ್ಮ ಆತ್ಮನ ಉದ್ಧಾರಕ್ಕೆ ಉಪಯೋಗ ಆಗದಂತಹ ಕೃತಿಯನ್ನು ಅದಕ್ಕೆ ಹೋಲಿಸ್ತಾರೆ. ನೀವು ಅದನ್ನು ಓದುವುದರಿಂದ ನಿಮ್ಮ ಭವಿಷ್ಯ ಹಾಳಾಗ್ತದೆ ವಿನಃ ಉತ್ತ ಉತ್ತ ಉತ್ತಮ ಆಗೋದಿಲ್ಲ. ಯಾವ ಒಂದು ಕೃತಿಯನ್ನು ಓದಿದ್ರಿಂದ ನಿಮ್ಮ ಒಂದು ವ್ಯಕ್ತಿತ್ವದ ವಿಕಾಸ ಆಗ್ತದೆ, ಅಂತಹ ಕೃತಿಯನ್ನು ನೀವು ಓದಬೇಕು. ನೀವು ಯಾವ ನಿಮ್ಮ ನಡೆನುಡಿಗಳಲ್ಲಿ ಒಳ್ಳೆಯ ಒಂದು ಸಂಸ್ಕಾರ ಮೂಡುವಂತೆ ಮಾಡತಕ್ಕಂತಹ ಕೃತಿಗಳಲ್ಲಿ ನೀವು ಅಭಿರುಚಿಯನ್ನು ತಾಳಬೇಕು. ಅಂತಹ ಲೌಕಿಕ ಅಂತಹ ಕೃತಿಗಳಿಂದ ನಮಗೆ ಯಾವ ಪ್ರಯೋಜನವೂ ಆಗೋದಿಲ್ಲ ಅಂತ ಆ ತೀರ್ಥಗಳ ಆ ಗ್ರಂಥಗಳನ್ನು ತೀರ್ಥಕ್ಕೆ ಹೋಲಿಸಿ ಅದು ಏನು ವಾಯಸ ತೀರ್ಥ ಅಂತ ಅದನ್ನಷ್ಟು ಕೀಳು ಮಟ್ಟದ ಕೃತಿ, ಅದು ನಮ್ಮ ಉದ್ಧಾರಕ್ಕೆ ಕಾರಣ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಉತ್ತಮ ಗ್ರಂಥ ಯಾವುದು ಅಂತ, ಯಾವ ಗ್ರಂಥವನ್ನು ಓದಿದ್ರಿಂದ ನಮಗೆ ಹೆಜ್ಜೆ ಹೆಜ್ಜೆಗೆ ನಾವು ಉದ್ಧಾರ ಆಗಲಿಕ್ಕೆ ಸಾಧ್ಯವೋ ಅಂತಹ ಕೃತಿಗಳನ್ನು ಅವಲೋಕನ ಮಾಡಬೇಕು. ಏನು ಇವತ್ತು ಓದಿದ ಓದಿದ್ರಿಂದ ಸ್ವಲ್ಪ ಉತ್ತಮ ಸ್ಥಿತಿಗೆ ಬಂದೆವು ನಾವು, ನಾಳೆ ಓದೋದ್ರಿಂದ ಇನ್ನೂ ಉತ್ತಮ ಸ್ಥಿತಿಗೆ ಬರ್ತೇವೆ. ಹೀಗೆ ಉತ್ತಮ ಉತ್ತಮ ಸ್ಥಿತಿಗೆ ಬಂದು ಜಗತ್ತಿನಲ್ಲಿ ತಾನು ಒಬ್ಬ ಗಣ್ಯ ವ್ಯಕ್ತಿ ಅನ್ನುವ ಒಂದು ಸ್ಥಿತಿಯನ್ನು ಮುಟ್ಟಲಿಕ್ಕೆ ಬೇಕಾದಂತಹ ಕೃತಿಗಳು ಇವು. ಆ ಭಾಗವತ ಎನ್ನುವಂಥ ಅಂತಹ ಒಂದು ಶ್ರೇಷ್ಠವಾದ ಕೃತಿ ಆ ಮನಸ್ಸಿನ ಕಶ್ಮಲವನ್ನೆಲ್ಲ ದೂರ ಮಾಡಿ ಮನಸ್ಸನ್ನು ನಿರ್ಮಲ ಮಾಡ್ತದೆ, ನೆಮ್ಮದಿಯನ್ನು ಕೊಡ್ತದೆ, ಆತ್ಮನ ಉದ್ಧಾರವನ್ನು ಮಾಡ್ತದೆ. ತನ್ನನ್ನು ನೋಡಿ ಎಷ್ಟೋ ಜನ ತಿದ್ದಿಕೊಳ್ಳಿಕ್ಕೆ ಬೇಕಾದಂಥ ನಡಕ ನಡವಳಿಕೆಯನ್ನು ತನ್ನಲ್ಲಿ ಬೆಳೆಸಿಕೊಳ್ಳಿಕ್ಕಾಗ್ತದೆ ಅಂತ. ಅಂತಹ ಭಾಗವತ ಕೃತಿಯನ್ನು ಯಾವುದಕ್ಕೆ ಹೋಲಿಸ್ತಾರೆ ಅಂದರೆ ಪವಿತ್ರವಾದ ತೀರ್ಥಕ್ಕೆ ಹೋಲಿಸ್ತಾರೆ. ಮಾನಸ ಸರೋವರ ಸರೋವರ ಅಂತ. ಮಾನಸ ಸರೋವರ ಅಂದರೆ ಅದು ಪವಿತ್ರವಾದ ಒಂದು ತೀರ್ಥ.
ಹಂಸಗಳು ಆ ನೀರಿನ ಒಂದು ಪಾವಿತ್ರ್ಯವನ್ನು ನೋಡಿ ಆ ಹಂಸಗಳು ಕೂಡ ಅದರಲ್ಲಿ ವಿಹಾರ ಮಾಡ್ತವೆ. ಆ ಕೆರೆ ತೀರ್ಥದಲ್ಲಿ, ಮಾನಸ ಸರೋವರದಲ್ಲಿ ಹಂಸಗಳು ಕೂಡ ಸಂತೋಷದಿಂದ ವಿಹಾರ ಮಾಡ್ತಾ ಇರ್ತವೆ ಅದರ ಪಾವಿತ್ರ್ಯವನ್ನು ನೋಡಿ. ಹಾಗೆಯೇ ಭಗವಂತನ ಬಗ್ಗೆ ನಮ್ಮ ಒಲವನ್ನು ಹರಿಸ ಹರಿಸಿ ನಮ್ಮನ್ನು ಸಂತೋಷದಲ್ಲಿ ಮುಳುಗಿಸತಕ್ಕಂತಹ ಒಂದು ಕೃತಿ ಅಂದರೆ ಭಾಗವತ ಕೃತಿ. ಅಂತಹ ಕೃತಿ ನಮ್ಮನ್ನು ಆ ಸ್ಥಿತಿಗೆ ಸ್ಥಿತಿಯನ್ನು ಮುಟ್ಟಿಸ್ತದೆ. ಅದರಿಂದ ಅಂತಹ ಕೃತಿಯಲ್ಲಿ ನಮ್ಮನ್ನು ತೊ ಅದನ್ನು ಆ ತೀರ್ಥಕ್ಕೆ ಯಾವುದು ಮಾನಸ ಸರೋವರನ್ನು ಸರೋವರ ಅನ್ನುವ ತೀರ್ಥಕ್ಕೆ ಹೋಲಿಸಿ ಆ ತೀರ್ಥದಲ್ಲಿ ಹಂಸಗಳು ವಿಹರಿಸ್ತವೆ ಹೇಳಿದರು. ಹಾಗೆಯೇ ಈ ಭಾಗವತ ಇತ್ಯಾದಿ ಒಳ್ಳೆಯ ನಮ್ಮ ಸಂಸ್ಕ ನಮಗೆ ಒಳ್ಳೆಯ ಸಂಸ್ಕಾರವನ್ನು ಮೂಡಿಸಿ ನಮ್ಮನ್ನು ಉದ್ಧಾರ ಮಾಡತಕ್ಕಂತಹ ಒಂದು ಕೃತಿಗಳಿಲ್ಲವಲ್ಲ ಇವೆಲ್ಲ, ಅವುಗಳಲ್ಲಿ ಪರಮಹಂಸರು ಅಂದರೆ ಸನ್ಯಾಸಿಗಳು, ಯತಿಗಳು, ಅವರು ಅವರು ಕೂಡ ಅದನ್ನು ವಿಶೇಷವಾಗಿ ಅದರಲ್ಲಿ ಅಭಿರುಚಿಯನ್ನು ತೋರಿ ಅದನ್ನು ಅಧ್ಯಯನ ಮಾಡ್ತಾರಂತೆ. ಯಾಕೆ ಹೇಳಿದರೆ ಪರಮಹಂಸರು ಅದರಲ್ಲಿ ವಿಹಾರ ಮಾಡ್ತಾರೆ ಅಂತ ಯಾಕೆ ಹೇಳಿದರು, ಅದನ್ನು ಆದರದಲ್ಲಿ ಸ್ವೀಕಾರ ಮಾಡ್ತಾರೆ ಅಂತ ಯಾಕೆ ಹೇಳಿದರು ಅಂದರೆ, ಲೋಕದಲ್ಲಿ ಒಂದು ವಸ್ತು ವಸ್ತುವಿಗೆ ಒಳ್ಳೆಯ ವಸ್ತು ಕೆಟ್ಟದ್ದು ಕೆಟ್ಟ ವಸ್ತು ಅಂತ ತೀರ್ಮಾನ ಮಾಡಲಿಕ್ಕಿರತಕ್ಕಂತಹ ಮಾನದಂಡ ಅಂದರೆ ಸಾತ್ವಿಕರಾದ ಯತಿಗಳನ್ನು ಸ್ವೀಕಾರ ಮಾಡ್ತಾರೆ, ಅದು ಬಹಳ ಯೋಗ್ಯವಾದದ್ದು ಅಂತ. ಯಾಕೆಂದರೆ ಯತಿಗಳು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನೆಲ್ಲ ಬಿಟ್ಟವರು. ಅವರು ಆತ್ಮೋದ್ಧಾರದ ಕೃತಿಗಳನ್ನು ಮಾತ್ರ ಅವಲೋಕನ ಮಾಡ್ತಾರೆ. ಅಂಥವರದಲ್ಲಿ ವ್ಯವಹಾರ ಮಾಡ್ತಾರೆ, ಅದನ್ನು ಸ್ವೀಕರಿಸ್ತಾರೆ ಹೇಳಿದರೆ ಅದು ಪವಿತ್ರವಾದದ್ದು ಗ್ರಂಥ ಅಂತೇಳಿ ನಮಗೆ ಕಾಣ್ತದೆ, ತ ತಿಳ್ಕೊಳ್ಳಿಕ್ಕೆ ಬರ್ತದೆ. ಅಂದರೆ ಯತಿಗಳು ಸ್ವೀಕಾರ ಮಾಡುವಂತಿದ್ದರೆ ಅದು ಯೋಗ್ಯ ಅಂತ ನಾವು ಪರಿಗಣಿಸಬೇಕು. ಹಾಗೆಯೇ ಆ ಯತಿಗಳು ಕೂಡ ಇಂತಹ ಭಾಗವತಾದಿ ಶಾಸ್ತ್ರಗಳಲ್ಲಿ ವಿಶೇಷವಾಗಿ ಅಭಿರುಚಿಯುಳ್ಳವರಾಗಿ ಅಧ್ಯಯನ ಮಾಡಿ ಜನಗಳನ್ನು ಕೂಡ ಭಗವಂತನ ಎಡೆಗೆ ಒಲವು ಬರುವ ಹಾಗೆ, ಭಗವಂತನ ಒಲವು ಬರುವ ಹಾಗೆ ಮಾಡ್ತಾರೆ. ಅಂತಹ ಪವಿತ್ರವಾದದ್ದು ಆ ಭಾಗವತ. ಅಂತಹ ಕೃತಿಗಳನ್ನು, ಭಾಗವತದಂತಹ ಕೃತಿಗಳನ್ನು ನಾವು ಅಧ್ಯಯನ ಮಾಡಿದರೆ ನಮ್ಮ ಏಳಿಗೆಯೂ ಆಗ್ತದೆ ಅಂತೇಳಿ ಹೇಳಿ ಆ ಭಾಗವತ ಗ್ರಂಥಕ್ಕೆ ಮಹತ್ವವನ್ನು ಹೇಳ್ತಾರೆ. ಅದು ಪವಿತ್ರವಾದ ತೀರ್ಥ ಅಂತೇಳಿ ಹೇಳಿ ಹೇಗೆ ಆ ಕುತ್ಸಿತ ಕೃತಿಗಳನ್ನು ವಾಯಸ ತೀರ್ಥ ಅಂತ ಹೇಳಿದರು, ಕಾಗೆ ಮೀಯುವ ನೀರಿನ ಹಾಗೆ ಅಂತೇಳಿ ಹೇಳಿದರು. ಈ ಭಾಗವತಾದಿ ಗ್ರಂಥ ತಮ್ಮನ್ನು ನಮ್ಮನ್ನು ಭಗವಂತನ ಎಡೆಗೆ ಒಯ್ದು ಅವನ ಒಲವನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡತಕ್ಕಂತಹ ತೀರ್ಥವನ್ನು ಅದನ್ನು ಮಾನಸ ಸರೋವರಕ್ಕೆ ಹೋಲಿಸಿದರು. ಅಂತಹ ಯತಿಗಳು ಕೂಡ ಸ್ವೀಕಾರ ಮಾಡತಕ್ಕಂತಹ ಅಂತಹ ಕೃತಿಗಳಲ್ಲಿ ನಮ್ಮ ಒಲವು ಇರಬೇಕು ಅಂತೇಳಿ ಹೇಳಿದರು. ಜಗತ್ತಿನಲ್ಲಿ ಇವತ್ತಿಗೆ ಸಿನಿಮಾ ನಾಟಕಗಳು ನೋಡಲಿಕ್ಕೆ ನೋಡಬಾರ್ದು, ಯಾಕೆಂದರೆ ನೋಡಿದರೆ ನಮ್ಮ ಭವಿಷ್ಯ ಹಾಳಾಗ್ತದೆ. ಅಂತಹ ಒಂದು ಕೃತಿಗಳು ಬೇಕಾದಷ್ಟಿವೆ, ಅದೇ ಎಲ್ಲ ಪ್ರಚಲಿತವಾಗಿರೋದು, ಅದರಲ್ಲೇ ಸಂತೋಷವನ್ನು ಜನಗಳು ಜನಗಳು ಪಡ್ತಾರೆ. ಅದು ನಾನು ಹಾಗೆ ಹೇಳಿದ ಹಾಗೆ ತಾತ್ಕಾಲಿಕ ಸುಖದ ಭ್ರಾಂತಿಯನ್ನು ಹುಟ್ಟತಕ್ಕಂಥವಳು ಕಾದಂಬರಿ ಆಗಲಿ, ಇವತ್ತು ಸಿನಿಮಾದಲ್ಲಿಯೂ ಕೂಡ ಎಷ್ಟೋ ಅಶ್ಲೀಲ ಸಾಹಿ ಇದು ಕೃತಿಗಳೆಲ್ಲ, ಅಶ್ಲೀಲ ಚಿತ್ರಗಳೆಲ್ಲ ಕಾಣಿಸ್ತವೆ. ಅದರಿಂದ ನಮ್ಮ ಮನಸ್ಸು ಹಾಳಾಗೋದು, ನಮಗೆ ಅದರಲ್ಲಿ ಅಭಿರುಚಿ ಬರುವುದು. ಭಗವಂತನ ಒಲವನ್ನು ಕೊಡತಕ್ಕಂತಹ ಒಂದು ಕೃತಿಗಳನ್ನು ಅಧ್ಯಯನ ಮಾಡಿದರೆ ಅವನಲ್ಲಿ ನಮಗೆ ಒಲವು ಬರ್ತದೆ. ಇಂತಹ ಕೃತಿಗಳನ್ನು ನಾವು ನೋಡಿದರೆ ಅದರಲ್ಲೇ ಅಭಿರುಚಿ ಬರ್ತದೆ. ಹಾಗಾದರೆ ಆ ಅಭಿರುಚಿ ಅವನನ್ನು ಕೆಡಿಸ್ತದೆ, ಲೋಕವನ್ನು ಕೆಡಿಸ್ತದೆ. ಅಂತಹ ಕೃತಿಗಳಲ್ಲಿ ನಮಗೆ ಅಂತಹ ಕೃತಿಗಳೇ ಇವತ್ತು ಹೆಚ್ಚಾಗಿದೆ. ಒಂದು ವೇಳೆ ಯೋಗ್ಯರಾದವರು ಸನ್ಯಾಸಿಗಳು ಸ್ವೀಕಾರ ಮಾಡತಕ್ಕಂತಹ ಒಂದು ಕೃತಿ ಆ ಒಂದು ಏನು ಚಲನಚಿತ್ರದಲ್ಲಿ ಅಂಥದ್ದೇನಾದರೂ ಒಂದು ಘಟನೆ ಬಂದರೆ, ಅಂತಹ ಒಂದು ಸನ್ನಿವೇಶ ಬಂದಾಗ ಸ್ವಿಚ್ ಆಫ್ ಮಾಡಿ ಹೋಗ್ತಾರೆ. ಇದು ಸನ್ಯಾಸಿಗಳು ನೋಡೋದು, ನಮಗೆ ಅಗತ್ಯ ಇಲ್ಲ ಅಂತೇಳಿ ಹೇಳಿ ಬಿಟ್ಟು ಹೋಗ್ತಾರೆ. ಅಂದರೆ ಆತ್ಮೋದ್ಧಾರದ ವಿಷಯಕ್ಕೆ ಜನ ಮರುಳಾಗು, ಅದಕ್ಕೆ ಒಲವು ತೋರಿಸುವುದಿಲ್ಲ. ಆದರೆ ಅಂತಹ ಕೃತಿಗಳಲ್ಲಿ ಒ ಒಲವು ಬರಬೇಕು. ಅಂತಹ ಕೃತಿಗಳನ್ನು ರಚಿಸಿ ಅದರ ಆನಂದವನ್ನು ಜನಗಳಿಗೆ ಅನುಭವಿಸಲಿಕ್ಕೆ ಅವಕಾಶವನ್ನು ಒದಗಿಸಿಕೊಡೋದು ನಮ್ಮ ಕರ್ತವ್ಯ ಅಂತ. ಹಾಗೆ ನಾರದರಿಂದ ಪ್ರಾರ್ಥಿತರಾದ ಭಾಗ ವೇದವ್ಯಾಸರು ಭಾವತ್ಕ ಭಾಗವತ ಕೃತಿಯನ್ನು ರಚನೆ ಮಾಡಿದರು. ಒಳ್ಳೆ ಹೀಗೆ ಜಗತ್ತಿನಲ್ಲಿ ನಾವು ಮಾಡಬೇಕಾದ ನಾ ಮುಖ್ಯವಾದ ಕೆಲಸ ಎಂದರೆ ಜನಗಳಿಗೆ ಒಳ್ಳೆಯ ಅಭಿರುಚಿಯನ್ನು ಹುಟ್ಟಿಸಲಿಕ್ಕೆ ಬೇಕಾದಂತಹ ಮಾಧ್ಯಮಗಳನ್ನು, ಅದು ಪತ್ರಿಕೆ ಇರ್ಬೋದು, ಸಿನಿಮಾ ಇರ್ಬೋದು, ಅಥವಾ ನಾಟಕ ಇರ್ಬೋದು, ಏನೇ ಆಗಲಿ, ಅಥವಾ ಕೃತಿಗಳಿರ್ಬೋದು, ಹಾಡುಗಳಿರ್ಬೋದು. ಆ ಹಾಡು ಕೇಳುವಾಗ, ಆ ಕೃತಿಯನ್ನು ನೋಡಿದಾಗ ನಮ್ಮ ಮನಸ್ಸು ನಿರ್ಮಲವಾಗಿ ಭಗವಂತನ ಎಡೆಗೆ ನಮ್ಮನ್ನು ಏನು ಸಂ ಭಗವಂತನ ಸಂಪರ್ಕ ಬೆಳೆಸತಕ್ಕಂತಹ ಸ್ಥಿತಿಯ ಕೃತಿಗಳು ಜಗತ್ತಿನಲ್ಲಿ, ಅಂತಹ ಮಾಧ್ಯಮಗಳು ಜಗತ್ತಿನಲ್ಲಿ ಹೆಚ್ಚಾಗಬೇಕು. ಅದರ ಸಂಪರ್ಕದಿಂದ ಜನಗಳು ಒಳ್ಳೆಯದಾಗ್ತಾರೆ, ದೇಶವೇ ಒಳ್ಳೆಯದಾಗ್ತದೆ, ಜನಗಳೆಲ್ಲ ಉದ್ಧಾರ ಆಗಲಿಕ್ಕೆ ಸಾಧ ಸಾಧ್ಯ. ಅಂತಹ ಕೃತಿಗಳನ್ನು ರಚಿಸಿ ರಚಿಸಬೇಕು, ಅಂತಹ ಕೃತಿಗಳ ಸಂಪರ್ಕ ಜನಗಳಿಗೆ ಕೊಡಬೇಕು ಅಂತೇಳಿ ಹೇಳಿ ನಾರದರ ಅಭಿವೃದ್ಧಿ ಒಂದು ನಿವೇದನೆಯ ಮೇಲೆಗೆ, ಅಂದರೆ ಒಂದು ಶಾಸ್ತ್ರದ ಮಾತು ಏನಂದರೆ, ನಾ ಪೃಷ್ಟ ಕಸ್ಯಚಿದ್ ಬ್ರೂಯಾತ್. ನಮಗೆ ಏನಾದರೂ ಒಳ್ಳೆಯ ವಿಷಯ ಗೊತ್ತುಂಟು, ಅದನ್ನು ಯಾರು ಕೇಳದೆ ನಮ್ಮಷ್ಟಕ್ಕೆ ನಾವು ಹೇಳ್ತಾ ಹೋಗಬಾರ್ದಂತೆ. ಯಾಕೆಂದರೆ ಅಭಿರುಚಿ ಇದ್ದವನಿಗೆ ಮಾತ್ರ ಹೇಳಬೇಕು, ಅಭಿರುಚಿ ಇಲ್ಲದಿದ್ದೇ ಹೇಳಬಾರ್ದು. ಈಗ ನಾರದರು ಅಭಿರುಚಿಯನ್ನು ವ್ಯಕ್ತ ಮಾಡಿದರು, ಹಾಗಾಗಿ ನಾರದರನ್ನು ನೆಪವಾಗಿ ಕೊಟ್ಟು ಇಟ್ಟುಕೊಂಡು ವೇದವ್ಯಾಸರು ಆ ಕೃತಿಯನ್ನು ರಚನೆ ಮಾಡಿದರು. ನಾರದರು ಭಗವಂತನ ಪ್ರೇರಣೆಯಿಂದಲೇ ಅಲ್ಲಿಗೆ ಬರ್ತಾರೆ, ಆ ನಿವೇದನೆಯನ್ನು ಮಾಡ್ತಾರೆ. ಜನಗಳ ಉಪಕಾರಕ್ಕೋಸ್ಕರ ದೇವರು ಕೂಡ ಅಂತಹ ಒಂದು ವೇದವ್ಯಾಸರು ಕೂಡ ಆ ಭಾಗವತ ಕೃತಿಯನ್ನು ರಚಿಸ್ತಾರೆ. ಇಂತಹ ಕೃತಿಗಳ ಅವಶ್ಯಕತೆ ಏನು ಅಂತೇಳಿ ಹೇಳಿದರೆ ಯೋಚನೆ ಮಾಡಬೇಕು ನಾವು. ಇವತ್ತು ಯಾರಲ್ಲಿಯೂ ನಡವಳಿಕೆಯಲ್ಲಿ ಒಂದು ಗುರು ಹಿರಿಯರಲ್ಲಿ ಗೌರವ ಬುದ್ಧಿ ಅಥವಾ ದೇವರಲ್ಲಿ ಭಕ್ತಿ, ಧರ್ಮದಲ್ಲಿ ಶ್ರದ್ಧೆ ಹೆಚ್ಚಿನವರಿಗಿಲ್ಲ. ಲೌಕಿಕ ಸುಖದಲ್ಲಿ ಏನು ಸುಖದ ಭ್ರಾಂತಿ ಥರ ಇರುವುದರಲ್ಲೇ ಅಭಿರುಚಿ, ಅದರಲ್ಲೇ ಅದಕ್ಕೇ ಬೇಕಾಗಿ ತಮ್ಮ ಆಯುಷ್ಯಗಳನ್ನೆಲ್ಲ ಕಳೀತಾರೆ. ಹಾಗಾಗಬಾರದು. ನೋಡಿ, ಹಿಂದಿನ ಕಾಲದಲ್ಲಿ ಶಾಲೆಗಳಲ್ಲಿಯೂ ಕೂಡ ನಾವು ಚಿಕ್ಕದಿರುವಾಗ ನಾವು ಅನುಭವಿಸಿದ ವಿಚಾರವನ್ನು ಹೇಳೋದು. ಒಂದು ಇತರ ಚಟುವಟಿಕೆಗೆ ಒಂದು ಒಂದು ಸ್ವಲ್ಪ ಹೊತ್ತನ್ನು ನಿಯೋಗ ಮಾಡ್ತಾ ವಿನಿಯೋಗ ಮಾಡ್ತಾರೆ ಆ ಶಾಲೆಯಲ್ಲಿ. ಒಂದು ಪೀರಿಯಡ್ ಅಂಥದ್ದನ್ನು ಹೇಳ್ತಾರೆ. ನಮ್ಮಲ್ಲಿ ಒಬ್ಬರು ಅಧ್ಯಾಪಕರಿದ್ದು ನಾವು ಚಿಕ್ಕದಿರುವಾಗ ಒಂದು ಅವರ ಒಂದು ಪಾಠದ ಅವಧಿ ಹೇಳಿದರೆ ನಮಗೆ ಭಾರೀ ಖುಷಿ. ಯಾಕೆ ಹೇಳಿದರೆ ಅವರು ಆರು ಏಳನೇ ಕ್ಲಾಸ್ನಲ್ಲಿ ಬರ್ತಿದ್ದವರವರು. ಅವರು ಹೇಳೋದಂತ ಹೇಳಿದರೆ ರಾಮಾಯಣ, ಮಹಾಭಾರತ ಅದರೆಲ್ಲ ಸನ್ನಿವೇಶ ಇವತ್ತಿಷ್ಟು ಹೇಳಿದರೆ ನಾಳೆ ಅದರಿಂದ ಮುಂದುವರಿಸೋದು, ಆ ಪೀರಿಯಡ್ನಲ್ಲಿ ಹಾಗೆ ಮಾಡ್ತಿದ್ದರು. ಎಲ್ಲಿಯವರೆಗೆ ಹೇಳಿದರೆ ಅವರ ಆ ಕಥೆಯನ್ನು ನಮಗೆ ಹೇಳುವಾಗ ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪ ಬರ್ತಿತ್ತು, ಅಷ್ಟು ಆನಂದ ಬಾಷ್ಪ ಬರ್ತಿತ್ತು. ಅದನ್ನು ನೋಡಿ ನಮಗೆ ಅದನ್ನು ನೋಡಿ ನಮಗೂ ಕೂಡ ಅಷ್ಟು ಸಂತೋಷ ಆಗ್ತಿತ್ತು ಕೇಳಿ. ಹಾಗಾಗಿ ಒಂದು ದಿವಸ ಅವರ ಪಾಠ ಇಲ್ಲ ಅಂತೇಳಿ ಹೇಳಿದರೆ ನಮಗಷ್ಟು ಬೇಸರ ಆಗ್ತಿತ್ತು, ಅಯ್ಯೋ ದೇವ್ರೆ ಇವತ್ತು ಅವರ ಪಾಠ ಇಲ್ಲ ಅಂತ, ಕತೆ ಕೇಳಲಿಕ್ಕಿಲ್ಲ ಅಂತ. ನೋಡಿ, ಆ ಕಥೆಯನ್ನು ಕೇಳಿ ಏನಾಗ್ತದೆ ಹೇಳಿದರೆ ನಮಗೆ ಅವರಲ್ಲಿ ಏನು ನಡವಳಿಕೆ ಉಂಟು, ಅವರೇನು ನಡವಳಿಕೆಯಿಂದ ಜನಗಳನ್ನು ಮೆಚ್ಚಿಸಿದ್ರು, ಆ ನಡವಳಿಕೆಗಳನ್ನು ನಮ್ಮಲ್ಲಿ ಬೆಳೆಸಿಕೊಳ್ಬೇಕು ಅನ್ನತಕ್ಕಂಥ ಹಂಬಲ ಮಕ್ಕಳಿಗೆ ಬರ್ತಿತ್ತು. ಹಾಗಾದರೆ ಮಕ್ಕಳ ಒಳ್ಳೆಯ ನಡೆ ನುಡಿಗೆ ಕಾರಣವಾದದ್ದು ಇಂತಹ ಒಂದು ಸಂಸ್ಕಾರವನ್ನು ಹುಟ್ಟಿಸತಕ್ಕಂತಹ ಕೃತಿಗಳನ್ನು ಆ ಮಕ್ಕಳ ಕಿವಿಗೆ ಕೇಳಿಸ್ಬೇಕು ನಾವು. ಹಾಗೆಯೇ ಇಂತಹ ವಿಷಯಗಳನ್ನೇ ನಾವು ಕೇಳಿಸಿದಾಗ ನಾವು ಚಿಂತೆ ಪಡಬೇಕಾಗಿಲ್ಲ. ಮಕ್ಕಳು ಒಳ್ಳೆಯದಾಗಲಿಲ್ಲ, ಅವಳ ಬುದ್ಧಿ ಅವರ ಬುದ್ಧಿ ಒಳ್ಳೆಯದಿಲ್ಲ, ನಮಗೆ ಅನುಕೂಲವಾಗಿ ಇಲ್ಲ ಅಂತೇಳಿ ಹೇಳಿ ನಾವು ಚಿಂತೆ ಪಡುವ ಪ್ರಸಂಗ ಇಲ್ಲ. ನೋಡಿ, ಯಾರು ಮನೆಗೆ ಹಿರಿಯರು ಬಂದರೆ ಅವರಿಗೆ ನಮಸ್ಕಾರ ಮಾಡುವ ಬುದ್ಧಿ ಮಕ್ಕಳಿಗೆ ಹೇಳಿಕೊಳ್ಬೇಕು. ಹೇಳ್ತಾರೆ ನೋಡಿ, ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ ಅಂತ. ಯಾರೇ ಹಿರಿಯರು ಬರಲಿ, ಬಂದ ಕೂಡಲೇ ಓಡಿ ಹೋಗಿ ಅವರಿಗೆ ನಮಸ್ಕಾರ ಮಾಡಬೇಕಂತೆ. ನೋಡಿ, ಆ ಮಕ್ಕಳು ಭಕ್ತಿಯಲ್ಲಿ ನಮ್ಮ ಮಕ್ಕಳು ನಮಸ್ಕಾರ ಮಾಡೋಕ್ಕೆ ನಾವು ಆ ಅಭ್ಯಾಸವನ್ನು ಬೆಳೆಸಬೇಕು, ನಾವು ಮಾಡಿ ತೋರಿಸಬೇಕು. ನಾವು ಹಿರಿಯರಿಗೆ ಮಾಡಿದಾಗ ಮಕ್ಕಳು ಕೂಡ ನಮ್ಮ ಹಿಂದೆ ಬಂದು ನಮಸ್ಕಾರ ಮಾಡ್ತಾರೆ. ನಾವೇ ಹವ್ಯಾಸ ಇಟ್ಟುಕೊಳ್ಳದಿದ್ದರೆ ಮಕ್ಕಳಿಗೆ ಬರೋದಿಲ್ಲ. ಹಾಗಾದರೆ ಅಂತಹ ಸಂಸ್ಕಾರವನ್ನು ಬೆಳೆಸುವಲ್ಲಿ ನಮ್ಮ ಪಾತ್ರ ಭಾಳ ಉಂಟು. ಹಾಗೆಯೇ ಹಾಗೆಯೇ ಭಕ್ ಮಕ್ಕಳು ಕೂಡ ಓಡಿ ಬಂದು ಹುರುಪಿನಿಂದ ನಮಸ್ಕಾರ ಮಾಡಿದಾಗ ಆ ಹಿರಿಯ ವ್ಯಕ್ತಿಗಳಿಗೆ ಆ ಮಕ್ಕಳ ಸಂಸ್ಕಾರ ಎಷ್ಟು ಒಳ್ಳೆಯದುಂಟಪ್ಪ, ಮನಃಪೂರ್ವಕವಾಗಿ ತಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾರೆ, ಒಳ್ಳೆಯದಾಗು ಅಂತ. ಹಾಗಾದರೆ ಇಂತಹ ಸಂಸ್ಕಾರ ಬೆಳೀಲಿಕ್ಕೆ ಇಂತಹ ಒಂದು ಕೃತಿಗಳ ಸಂಪರ್ಕ ಬಹಳ ಮುಖ್ಯ. ಆ ರೀತಿಯಲ್ಲಿ ನಿಟ್ಟಿನಲ್ಲಿ ನಾರದರು ವೇದವ್ಯಾಸರ ಹತ್ರ ಪ್ರಾರ್ಥನೆ ಮಾಡಿದರು. ಆ ಒಂದು ಅವರ ಪ್ರಾರ್ಥನೆಗೆ ಅನುಗುಣವಾಗಿ ಆ ಜಗತ್ತಿನ ಉದ್ಧಾರಕ್ಕೋಸ್ಕರ ಆ ಭಾಗವತ ಕೃತಿಯನ್ನು ರಚನೆ ಮಾಡಿದರು. ಅದನ್ನು ನಾವು ಪ್ರತಿ ವಾರದಲ್ಲಿ ಒಂದೊಂದು ದಿವಸ ಸ್ವಲ್ಪ ಸ್ವಲ್ಪ ಕೇಳಿಕೊಂಡು, ಸ್ವಲ್ಪ ಸ್ವಲ್ಪ ಎಷ್ಟು ಅವಧಿ ಅಷ್ಟು ಅವಧಿ ಒಂದು ವಾರದಲ್ಲಿ ಅದಕ್ಕೋಸ್ಕರ ವಿನಿಯೋಗ ಮಾಡುವ ಒಂದು ದಿವಸ. ಅದರಿಂದ ನಮ್ಮ ಉದ್ಧಾರಕ್ಕೂ ಇದು ಬಹಳ ಉತ್ತಮವಾದ ಮಾರ್ಗ ಅಂತೇಳಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.